ಓಕೆ, ಇದುವೇ ಚಂದ್ರವಿಲಾಸ್ ಹೋಟೆಲ್. ಟ್ರೆಡಿಷನಲ್ ರೀತಿಯಲ್ಲಿ ಮಾಡ್ತಾರೆ, ಕಲ್ಲಲ್ಲಿ ಆ ಖಾರ ಕಡಿತಾರೆ. ಗಂಡ ಹೆಂಡತಿ ಇಬ್ರು ಕೂಡ ಅಡಿಗೆ ಮಾಡ್ತಾರೆ ಇಲ್ಲಿ, ನೋಡ್ಬೋದು ನೀವು ಸೇರಿ. ಮೀನು ಒಲೆ ಮೇಲೇನೆ ಅವರೆಲ್ಲ ಮಾಡ್ತಾ ಇದ್ದಾರೆ, ನೋಡ್ಬೋದು. ಒಲೆ ಮೇಲೆ, ಆ ಒಲೆಯಲ್ಲೇ ಮಾಡೋದಲ್ಲ. ಹಾ, ನಲ್ವತ್ತೈದು ವರ್ಷದಿಂದ ಅವರು ಮಾಡ್ತಾ ಇದ್ದಾರೆ.
ಓಕೆ, ನಾವಿವಾಗ ಮಡಂತಾರ್ನಲ್ಲಿರುವ ಚಂದ್ರವಿಲಾಸ್ ಹೋಟೆಲ್ ಅಂತ ಉಂಟು, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸುಮಾರು ವರ್ಷಗಳ ಮುಂಚೆ ಈ ಹೋಟೆಲ್ಗೆ ವಿಸಿಟ್ ಮಾಡಿದ್ವಿ. ನೋಡಿ, ಈ ರೀತಿ ಉಂಟು ಹೋಟೆಲ್. ಹಾಗೂ ಇಲ್ಲಿಯ ಊಟ ಉಂಟು ನೋಡಿ, ತುಂಬ ಚೆನ್ನಾಗಿರುತ್ತೆ.
ಓಕೆ, ಇದುವೇ ಚಂದ್ರವಿಲಾಸ್ ಹೋಟೆಲ್. ನೀವು ನೋಡ್ಬೋದು, ಹೈವೇ ಸೈಡಲ್ಲೇ ಬರುತ್ತೆ. ಆ ನಾನು ಹೇಳಿದಾಗೆ ಇದರ ಲೊಕೇಶನ್ ಎಲ್ಲ ಹಾಕ್ತೀನಿ, ನೋಡೋಣ ಯಾವ ರೀತಿ ಇದೆ ಅಂತ ಹೇಳಿ.
ಓಕೆ, ನೋಡಿ, ನ್ಯೂ ಚಂದ್ರವಿಲಾಸ್ ಹೋಟೆಲ್ ಅಂತ ಹೇಳಿ ಈ ರೀತಿ ಇದೆ ಹೋಟೆಲ್. ನೋಡಲಿಕ್ಕೆ ತುಂಬ ಸಣ್ಣದಾಗಿದೆ, ಆದರೂ ಹಳೇ ಕಾಲದ ಹೋಟೆಲ್ ಆದರೂ ಇಲ್ಲಿ ಉಂಟು ನೋಡಿ, ಊಟ ನಿಮಗೆ ತುಂಬ ಚೆನ್ನಾಗಿ ಸಿಗುತ್ತೆ. ಹಾಗಾಗಿ ಹೆಚ್ಚಾಗಿ ಎಲ್ಲರೂ ಈ ಹೈವೇಯಿಂದ ಪಾಸ್ ಆಗ್ತಾ ಹೋಗ್ತಾರೆ. ಹಾಗೆ ನಾನು ಈ ಒಂದು ಲೊಕೇಶನ್ ನಿಮಗೆ ಟ್ಯಾಗ್ ಮಾಡ್ತೀನಿ, ಇಲ್ಲಿ ಬಂದರೆ ನೀವು ಒಮ್ಮೆ ಇಲ್ಲಿ ವಿಸಿಟ್ ಮಾಡ್ಬೋದು.
ಓಕೆ, ನಾವಿವಾಗ ಮಡಂತಾರ್ ಬಂದಿದ್ದೀವಿ. ಇದು ಚಂದ್ರವಿಲಾಸ್ ಹೋಟೆಲ್. ಇಲ್ಲಿ ಟ್ರೆಡಿಷನಲ್ ರೀತಿಯಲ್ಲಿ ಕುಕ್ ಮಾಡ್ತಾರಂತ ಹೇಳಿ ನಾನು ಸುಮಾರು ಸಲ ನೋಡಿದ್ದೆ. ಹಾಗಾಗಿ ನೋಡೋಣ, ನಾನು ಕೂಡ ವಿಸಿಟ್ ಮಾಡೋಣ ಹಾಗೂ ನಿಮ್ಮ ಜೊತೆ ಕೂಡ ಇದನ್ನು ಶೇರ್ ಮಾಡೋಣ ಅಂತ ಹೇಳಿ ನಾನು, ಅಮ್ಮ ಹಾಗೂ ಹಸ್ಬೆಂಡ್ ಹಾಗೂ ರಾಯ್ ಇಷ್ಟು ಜನ ನಾವು ಬಂದಿದ್ದೀವಿ. ಇವಾಗ ಹೋಟೆಲ್ ತುಂಬಾ ಓಲ್ಡ್, ಹಳೇ ಕಾಲದ್ದು, ಹಾಗೂ ಕೂತ್ಕೊಳ್ಳಿಕ್ಕೆ ಸಾಕಷ್ಟು ಜಾಗ ಇದೆ, ಹಾಗೂ ಕೂಲ್ ಕೂಡ ಇದೆ ಪ್ಲೇಸ್. ನೋಡ್ಬೋದು, ತುಂಬಾ ಹಳೆ ಕಾಲದ್ದು. ಹಾಗೂ ನೋಡ್ತೀನಿ ಒಳಗಡೆ ಏನಾದರೂ ತೆಗಿಲಿಕ್ಕೆ ಆಗುದಾದ್ರೆ ಅವ್ರು ಯಾವ ರೀತಿ ಫುಡ್ ಮಾಡ್ತಾರೆ ಅದನ್ನ ನಾನು ಖಂಡಿತವಾಗ್ಲೂ ನಿಮ್ಮ ಜೊತೆ.
ಇಲ್ಲಿ ಇವಾಗ ನೀವು ನೋಡ್ಬೋದು, ಮಸಾಲ ಹಾಕಿ ಮೀನು ಫ್ರೈ ಆಗ್ತಾ ಉಂಟು. ನಾನು ಸ್ವಲ್ಪ ಬೇಗನೆ ಬಂದೆ. ಬೇಗ ಬಂದರೆ ನಿಮ್ಮ ಜೊತೆ ಎಲ್ಲವನ್ನು ಶೇರ್ ಮಾಡ್ಬೋದು, ಆಮೇಲೆ ಜನ ತುಂಬಿದ್ರೆ ಕಷ್ಟ ಆಗುತ್ತೆ ಅಂತ ಹೇಳಿ. ಬನ್ನಿ, ಇವಾಗ ಈ ಹೋಟೆಲ್ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ನಾವು.
ಇಲ್ಲೆಲ್ಲ ಕುಕ್ಕು ನೀವು ನೋಡ್ಬೋದು, ಟ್ರೆಡಿಷನಲ್ ರೀತಿಯಲ್ಲಿ ಮಾಡ್ತಾರೆ. ಕಲ್ಲಲ್ಲಿ ಆ ಖಾರ ಕಡಿತಾರೆ. ಹಾಗೂ ನೆಕ್ಸ್ಟ್ ಏನಂದ್ರೆ ಎಲ್ಲದಕ್ಕೂ ಅವರು ಮನೆಯಲ್ಲಿ ಕಡಿದೇ ಖಾರವನ್ನು ಹಾಕ್ತಾರೆ. ಅಂದ್ರೆ ನಿಮ್ಗೆ ಹೊರಗಡೆಯಿಂದ ತಂದು ರೆಡಿಮೇಡ್ ಖಾರ ಹಾಕೋದಿಲ್ಲ, ಕೈಯಾರೆ ನೋಡಿ ಈ ರೀತಿ ಕಲ್ಲಲ್ಲಿ ಕಡಿದು ಖಾರವನ್ನು ಹಾಕ್ತಾರೆ. ಹಾಗೂ ನೋಡ್ಬೋದು ಲೇಡೀಸ್ ತುಂಬಾ ಆ ಎಕ್ಸ್ಪೀರಿಯನ್ಸ್ ಇರುವವರೇ, ಗೊತ್ತಿದ್ದವರೇ ಮಾಡ್ತಾ ಇದ್ದಾರೆ ಅಂತ ಹೇಳಿ.
ಮನೆಯವರೇ ಮಾಡ್ತಾರೆ.
ಮನೆಯವರೇ ಮಾಡ್ತಾರೆ. ಆ, ಮನೆಯಲ್ಲೇ ಅವ್ರದ್ದು ಎಲ್ಲ ಇಲ್ಲಿ ಅಡಿಗೆ ಅವರೇ. ನೋಡಿ ಇಲ್ಲಿ ಒಬ್ರಿದ್ದಾರೆ, ಅಲ್ಲಿ ಒಬ್ರಿದ್ದಾರೆ. ಹೀಗೆ ಆ
ಅವರು ಮತ್ತೆ ನಾನು ಮಾಡುದು.
ಅವರು ಮತ್ತು ಆ ಗಂಡ ಅಲ್ಲ, ಓಕೆ, ಗಂಡ ಹೆಂಡತಿ ಇಬ್ರು ಕೂಡ ಅಡಿಗೆ ಮಾಡ್ತಾರೆ ಇಲ್ಲಿ ನೋಡ್ಬೋದು ನೀವು ಸೇರಿ. ಆ, ಇದು ನಿಮ್ದು ಮನೆನಾ ಅಂತಲ್ಲ? ಹಾ, ಹೌದಾ, ಹೋಟೆಲ್. ಹಾ, ಓಕೆ, ಬೇರೆ ಮನೆ ಉಂಟು.
ಬೇರೆ ಮಾಡಿ.
ಆ, ಈ ಹೋಟೆಲ್ ಓಕೆ, ಚೆನ್ನಾಗಿದೆ. ಆ, ಹಳ್ಳಿ ಊಟ, ಹಳ್ಳಿ ಊಟ ಅದೇ. ಅದು ತುಂಬಾ ಕ್ಲೀನ್ ಇದೆ, ಒಳ್ಳೇದಿದೆ ಜಾಗ ಕೂಡ. ನೋಡಿ ಮೀನು ಒಲೆ ಮೇಲೇನೆ ಅವರೆಲ್ಲ ಮಾಡ್ತಾ ಇದ್ದಾರೆ, ನೋಡ್ಬೋದು ನೀವು. ಇವಾಗೆಲ್ಲ ಗ್ಯಾಸ್ ಯೂಸ್ ಮಾಡ್ತಾರೆ, ಆದ್ರೆ ಇವರು ಒಲೆ ಮೇಲೆ, ಆ ಒಲೆಯಲ್ಲೇ ಮಾಡೋದಲ್ಲ, ನೋಡಿದ್ರಲ್ಲ. ಹಾಗಾಗಿ ಆ ಕೈ ರುಚಿ ನಿಮ್ಗೆ ಗೊತ್ತಾಗ್ಬೋದು ಎಷ್ಟು ರುಚಿ ಇರ್ಬೋದು ಅಂತ ಹೇಳಿ. ನೋಡಿ ಫ್ರೈ ಮಾಡೋದು ತೋರಿಸ್ತೀನಿ ನಾನು.
ಬರ್ತದ ಅಂತ ನಾನು.
ಹಾ, ನಿಮ್ದು ಬರುತ್ತೆ.
ತಮ್ಮ ಕೈಯಾರೆ ಮಸಾಲವನ್ನು ಕಡಿದು ಮೀನಿಗೆ ಹಾಕಿ ಫ್ರೈ ಮಾಡ್ತಾರೆ, ತುಂಬ ಚೆನ್ನಾಗಾಗತ್ತೆ. ನಾನು ಕೂಡ ಸುಮಾರು ಸಲ ತೋರಿಸಿದ್ದೀನಿ, ಮೀನಿಗೆ ನಾವಾಗೆ ಮಸಾಲ ಹಾಕಿ ಮಾಡಿದರೆ ತುಂಬ ರುಚಿಯಾಗಿರುತ್ತೆ ಅಂತ ಹೇಳಿ. ಒಲೆ ಮೇಲೆ ನೋಡಿ ಈ ರೀತಿ ಮೀನನ್ನು ಫ್ರೈ ಮಾಡ್ತಾರೆ, ಅದರ ರುಚಿನೇ ಬೇರೆ. ನಿಮಗೆ ರವಾ ಫ್ರೈ, ತವಾ ಫ್ರೈ ಎರಡು ಕೂಡ ಇಲ್ಲಿ ಸಿಗುತ್ತೆ.
ನೀವೇ ಗಂಡ ಹೆಂಡತಿ ಮಾಡೋದಲ್ಲ ಎಲ್ಲ?
ಹೌದು, ಬೆಳಿಗ್ಗೆ ಬೇಗ ಬೆಳಿಗ್ಗೆ ಬೇಗ ಬಂದು ಮಾಡುದು.
ಓಕೆ, ಬಾಳೆ ಎಲೆಯಲ್ಲಿ ಊಟ ಇಲ್ಲಿ ಬಿಸಿ ಬಿಸಿ ನೀರು ಕೊಟ್ಟಿದ್ದಾರೆ, ಹಾಗೂ ನೋಡಿ ಬಾಳೆ ಎಲೆ ಹಾಕಿದ್ದಾರೆ. ಆ, ಮೀನು ಉಂಟು ನಿಮ್ಗೆ ಸುಮಾರು ವೆರೈಟಿ ಮೀನು ಹಾಗೂ ಚಿಕನ್ ಕೂಡ ವೆರೈಟಿ ಇರ್ಬೋದು. ನಾನು ಕೇಳ್ತೀನಿ ಏನೆಲ್ಲ ಉಂಟಂತ ಹೇಳಿ. ಉಂಟಾ?
ಹಾ, ಮಂಜಲ್ ಸುಕ್ಕ, ಬೊಂಡಾಸು,
ಆ, ಎಲ್ಲ ಉಂಟಂತೆ. ಹಾ. ಎಟ್ಟಿ, ಬೊಂಡಾಸು, ಕರುವಾಯಿ, ಅಂಜಲ್, ಎಲ್ಲ ವಿಧದ ಮೀನು.
ಬೂತಾಯಿ, ತುಂಬಾ ತುಂಬಾ ತರದ ಉಂಟು. ನಾನು ಬೋರ್ಡ್ ನೋಡಿದೆ, ಈಗ ನೆನಪು ಮರ್ತೋಯ್ತು. ತುಂಬಾ ವಿಧ ವಿಧದ್ದು ಮೀನುಂಟು, ತರ ತರದ್ದು.
ಓಕೆ, ನೋಡೋಣ ಇವಾಗ ಅಮ್ಮ ಯಾವ್ದು ತಗೊಳ್ತಾರೆ, ನಾನು ಯಾವ್ದು ತಗೊಳ್ಳೋದು. ಇವರು ಸ್ವಲ್ಪ ಮೀನು ತಿನ್ನೋದ್ರಲ್ಲಿ ಹಿಂದೆ, ಆದ್ರೆ ಇವರಿಗೆ ಬಂಗಡೆ ಎಲ್ಲ ಉಂಟು. ಓಕೆ, ನಾಲ್ಕು ವಿಧದಲ್ಲಿ ಇಲ್ಲಿ ಹಾಕಿದ್ದಾರೆ. ಒಂದು ಎಟ್ಟಿ ಚಟ್ನಿ, ಆ, ಗಸಿ, ಪಲ್ಯ ಹಾಗೂ ಉಪ್ಪಿನಕಾಯಿ ಕೊಟ್ಟಿದ್ದಾರೆ.
ಎಂಕುಲ ಬೇತೆದಾದ ಉಂಡು ಸುಕ್ಕ ಉಂಡೆ,
ಬೇತೆ ಮಟನ್ ಸಿಗ್ತದೆ.
ಎಟ್ಟು ಸುಕ್ಕ ಪೂರ ಇದ್ದೆ. ಓಕೆ, ನಾನಿಲ್ಲಿ ಡಿಸ್ಕೋ ಮೀನು ತಗೊಂಡಿದ್ದೇನೆ, ತವಾ ಫ್ರೈ ಹಾಗೂ ಇನ್ನೊಂದು ಬೂತಾಯಿ ರವಾ ಫ್ರೈ. ತುಂಬ ದೊಡ್ಡದಿದೆ ಬೂತಾಯಿ, ನೋಡ್ಬೋದು. ಮೋದಿ ಬೂತಾಯಿ ಅಂತ ಹೇಳ್ತೀವಿ ನಾವು ಇದಕ್ಕೆ. ಅಮ್ಮನಿಗೆ ಭಾರಿ ಇಷ್ಟ ಇದು. ಹಾಗೂ ಟೇಸ್ಟ್ ನೋಡೋಣ ಹೇಗಿದೆ ಅಂತ ಹೇಳಿ. ಹಾಗೂ ನೆಕ್ಸ್ಟ್ ಇನ್ನೊಂದು ಚಿಕನ್ ಸುಕ್ಕ. ಮೀನು ಸಾರು ಹಾಕಿದ್ದಾರೆ, ಅದಕ್ಕೆ ಅದರಲ್ಲಿ ಮೀನಿನ ಮೊಟ್ಟೆ ಎಲ್ಲ ಉಂಟು. ಹ್ಮ್ ಸಾರು ಚೆನ್ನಾಗಿದೆ. ಹಿಂದೂಸ್ಗಳಲ್ಲಿ ಸಾರು ಮಾಡ್ತಾರೆ ನೋಡಿ ಮನೆಯಲ್ಲಿ ಅಲ್ಲ ಅಮ್ಮ, ಅದೇ ರೀತಿ ಸೇಮ್ ಟೇಸ್ಟ್
ಹ್ಮ್ ಬದನೆ ಇದು ಎಂತ ಗಸಿ ಹೇಳ್ತಾರೆ, ಅದು ತುಂಬ ಟೇಸ್ಟ್ ಉಂಟು.
ಗಸಿ. ಹಾಗೂ ಮಂಗಳೂರು ಎಟ್ಟಿ ಚಟ್ನಿ ಹೇಳುವುದೇ ಬೇಡ, ಇದು ತುಂಬಾ ಚೆನ್ನಾಗಾಗುತ್ತೆ. ಮೀನು ನೋಡೋಣ ಯಾವ ರೀತಿ ಇದೆ. ಮಜ್ಜಿಗೆ ಬಂತು ಇವಾಗ. ಬೂತಾಯಿ ಮೀನು ರವಾ ಚೆನ್ನಾಗಿದೆ, ಫ್ರೆಶ್ ಇದೆ ಮೀನು. ಹ್ಮ್ ಇದು ಮೀನು ಕೂಡ ಚೆನ್ನಾಗಿದೆ, ಒಳ್ಳೆ ಮಸಾಲೆ ಎಲ್ಲ ಒಳ್ಳೆ ಎಳೆದಿದೆ. ಖಂಡಿತವಾಗ್ಲೂ ನೀವು ಕೂಡ ಒಮ್ಮೆ ಇಲ್ಲಿ ಬಂದು ವಿಸಿಟ್ ಮಾಡಿ. ಹೋಗುವ ಹೈವೇ ದಾರಿಯಲ್ಲೇ ಇದು ಸಿಗುತ್ತೆ. ನಾನು ಇದರ ಲೊಕೇಶನ್ ಎಲ್ಲವನ್ನು ಹಾಕ್ತೀನಿ. ಊಟ ಅಂತೂ ಸೂಪರ್ ಆಗಿದೆ. ಮಜ್ಜಿಗೆಯೊಂದಿಗೆ ಇಲ್ಲಿ ಆ, ಒಂದು ಟ್ರೆಡಿಷನಲ್ ಊಟ, ಮನೆ ಊಟ, ಹಳ್ಳಿ ಊಟ, ನೀವು ಇಲ್ಲಿ ಬಂದು ಊಟ ಮಾಡಬಹುದು. ಹಾ, ಹೋಟೆಲ್ ಹೆಸರು ಚಂದ್ರವಿಲಾಸ. ಇವರು ಕೂಡ ಓನರ್ ನೋಡಿ. ಇವರ ಅಡಿಗೆ, ಇವರು ಇವರ ಹೆಂಡತಿ, ಮತ್ತು ಸುಮಾರು ಜನ ಸೇರಿ ಇಲ್ಲಿ ಅಡಿಗೆ ಮಾಡ್ತಾರೆ. ಹಳ್ಳಿ ಊಟ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ? ಖಂಡಿತವಾಗ್ಲೂ ನೀವು ಬನ್ನಿ. ಆ, ದೊಡ್ಡ ದೊಡ್ಡ ಹೋಟೆಲ್ಗೆ ಯಾವಾಗ್ಲೂ ನಾವು ಹೋಗ್ತೀವಿ ಊಟಕ್ಕೆ, ಆದ್ರೆ ಇಂಥ ಹೋಟೆಲಲ್ಲಿ ಉಂಟು ನೋಡಿ, ಅವರ ಪ್ರೀತಿಯಿಂದ ಕೈ ರುಚಿ ಇರುತ್ತೆ ನೋಡಿ, ಅದು ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಖಂಡಿತ ವಿಸಿಟ್ ಮಾಡಿ ನೀವೆಲ್ಲರೂ.
ಮತ್ತೆ ವೆರೈಟಿ ವೆರೈಟಿ ಉಂಟು, ಕೋಳಿ ಸಾರು ಉಂಟು,
ಹಾ, ತುಂಬಾ ವೆರೈಟಿದು ಮೀನು ಅದು ಇದೆಲ್ಲ ಸಿಗುತ್ತೆ.
ಮಾಂಸ ಬೇಕಾದರೆ ಮಾಂಸ ಸಹ ಉಂಟು.
ಒಲೆ, ಆಮೇಲೆ ಒಲೆ ಮೇಲೆ ಮಾಡ್ತಾರೆ, ಆ ಕಲ್ಲಲ್ಲಿ ಕಡಿದು ಮಾಡ್ತಾರೆ. ಅದರ ಟೇಸ್ಟ್ ನಾವು ಹೇಳಲೇಬೇಕಂತಿಲ್ಲ, ನಮ್ಮ ಹಿರಿಯರು ಮಾಡ್ತಿದ್ರು ನೋಡಿ ಆ ಕೈ ರುಚಿ. ಹಾಗಾಗಿ ಖಂಡಿತವಾಗ್ಲೂ ನೀವು ಇಲ್ಲಿ ಬರ್ಲೇಬೇಕು. ಓಕೆ, ಇನ್ನು ನಾನು ಗಟ್ಟಿ ಊಟ ಮಾಡ್ತೀನಿ. ಆ, ಇವತ್ತಿನ ಈ ನಿಮ್ಗೆ ವ್ಲಾಗ್ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಮ್ಮ ಹಿರಿಯರ ಹೋಟೆಲ್ಗೆ ಒಂದು ಲೈಕ್ ಕೊಡಿ ಎಲ್ಲರೂ ಕೂಡ.
ಹಾ, ನಲ್ವತ್ತೈದು ವರ್ಷದಿಂದ ಅವರು ಮಾಡ್ತಾ ಇದ್ದಾರೆ. ಹಾಗಾದ್ರೆ ಎಷ್ಟು ಎಕ್ಸ್ಪೀರಿಯನ್ಸ್, ಅನುಭವ ಇರ್ಬೋದು ಅವರಿಗೆ. ಆ, ಖಂಡಿತವಾಗ್ಲೂ ನೀವು ಬನ್ನಿ. ಓಕೆ, ಇದರದೆಲ್ಲ ಅಡ್ರೆಸ್ ನಾನು ಹಾಕ್ತೀನಿ ಹಾಗೂ ಹೇಗಿದೆ ಎಲ್ಲವನ್ನು ನಿಮ್ಗೆ ಹೇಳ್ತೀನಿ. ದಾರಿ ಮಧ್ಯದಲ್ಲೇ ಸಿಗುತ್ತೆ, ತುಂಬಾ ಕಷ್ಟ ಏನಿಲ್ಲ, ಒಳಗೆ ಹೋಗ್ಲಿಕ್ಕೆ ಅದೇನಿಲ್ಲ. ಓಕೆ, ಕಬಾಬ್ ಕೂಡ ಉಂಟಾ? ಓಕೆ, ಕಬಾಬ್ ಕೂಡ ನಿಮ್ಗೆ ಎಲ್ಲಿ ಉಂಟು ಚಿಕನ್ ಅಲ್ಲಿ. Thank you. ಮಗನಾ? ಓಕೆ, ಎಲ್ಲರೂ ಮನೆಯವರು ಸೇರಿ ಮಾಡ್ತಾರೆ, ಅದೊಂದು ಖುಷಿ. ಓಕೆ, ನಾನಿನ್ನು ಊಟ ಮಾಡ್ತೀನಿ, ನೀವು ಕೂಡ ಒಮ್ಮೆ ವಿಸಿಟ್ ಮಾಡಿ. ಓಕೆ, ಎಲ್ಲರಿಗೂ take care, bye bye. Bye bye.
Okay, ನಿಜವಾಗ್ಲೂ ಹೇಳ್ತಾರೆ ನೋಡಿ, ಅಮ್ಮನ ಕೈ ರುಚಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ. ಇಲ್ಲಿ ನಾವು ಫುಲ್ ಊಟ ಮಾಡಿದ್ವಿ, ಏನು ಕೂಡ ಬಿಡದೆ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೀವು ಕೂಡ ಖಂಡಿತವಾಗ್ಲೂ ವಿಸಿಟ್ ಮಾಡಿ ಅಂತ ಹೇಳಿನೇ ನಾನು ಹೇಳ್ತೀನಿ. ಕೆಲವೊಮ್ಮೆ ನಾವು ಇಂಥೆಲ್ಲ ಊಟ ಮಾಡಿದರೆ ನಮಗೆ ಗೊತ್ತಾಗೋದು ಎಲ್ಲಿ ಎಷ್ಟು ಚೆನ್ನಾಗಿ ಊಟ ಸಿಗುತ್ತೆ ಅಂತ ಹೇಳಿ. ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಕೂಡ ನೀವು ಹೇಳ್ಬೋದು, ಎಲ್ಲರ ಜೊತೆ ಕೂಡ ನೀವು ಶೇರ್ ಮಾಡ್ಬೋದು. ಓಕೆ ನೋಡಿ, ಇವಾಗ ಸಾಕಷ್ಟು ಜನ ತುಂಬ್ತಾ ಇದ್ದಾರೆ. ನಮ್ಮದಂತೂ ಬೇಗ ಊಟ ಆಯಿತು. ಸ್ಟೂಡೆಂಟ್ಸ್ ಎಲ್ಲ ಇಲ್ಲಿ ಬಂದು ಊಟ ಎಲ್ಲ ಮಾಡಿ ಹೋಗ್ತಾರೆ. ಈ ರೀತಿ ಕಾಣುತ್ತೆ ನಿಮಗೆ ಹೊರಗಡೆಯಿಂದ ಹೋಟೆಲ್. ಈ ವಯಸ್ಸಿನಲ್ಲಿ ಕೂಡ ಕಷ್ಟಪಡೋರಿಗೆ ನಾವು ಯಾವಾಗಲೂ ಸಪೋರ್ಟ್ ಆಗಿ ಇರಬೇಕು ಅಲ್ವಾ? ಓಕೆ, ಇನ್ನು ನನಗೆ ಎಲ್ಲಿ ವಿಸಿಟ್ ಮಾಡಬೇಕು, ಯಾವ ಫುಡ್ ರಿವ್ಯೂ ಕೊಡಬೇಕು ಅಂತ ಹೇಳಿ ನೀವು ಕಮೆಂಟಲ್ಲಿ ಖಂಡಿತವಾಗ್ಲೂ ಹೇಳಿ. ನೆಕ್ಸ್ಟ್ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.